ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋವಂಥವರೆಲ್ಲರೂ ಕೂಡ ಸರ್ಕಾರದವರು ಮೂರು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಜೊತೆಗೆ ಸರ್ಕಾರದಿಂದ ಗೃಹಲಕ್ಷ್ಮಿ ಕಡೆಯಿಂದ ಅಂದರೆ ಯಾವ ಲೇಟೆಸ್ಟಾಗಿ ಅಪ್ಡೇಟ್ ಸಿಕ್ಕಿದೆ ಅದನ್ನು ಕೂಡ ಪೂರ್ತಿಯಾಗಿ ಸಂಪೂರ್ಣವಾಗಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಗೃಹಲಕ್ಷ್ಮಿ ಕಡೆಯಿಂದ ಸಿಕ್ಕಿರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ಗಳೆಲ್ಲದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣಕ್ಕಾಗಿ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ. ಸೊ ಹದಿನೈದನೇ ಕಂತಿನ ಹಣ ಪಡ್ಕೊಂಡವರು ಹದಿನಾರನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ. ಸೊ ಎಲ್ಲರೂ ಕೂಡ ಆಲ್ಮೋಸ್ಟ್ ಏನು ಒಂದು ಕೋ ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರು ಏನಿದ್ರ ಎಲ್ಲರೂ ಕೂಡ ಹದಿನಾರನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ. ಸೊ ಇದರಲ್ಲಿ ಸರ್ಕಾರದವರು ಮೂರು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ಮೂರು ಭರ್ಜರಿ ಗುಡ್ ನ್ಯೂಸ್ ಏನಂತ ಹೇಳಿ ಕೂಡ ತಿಳಿಸ್ಕೊಡ್ತೀನಿ. ಸೊ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಅಂತ ಬಿಡುಗಡೆ ಆಗತ್ತೆ ಅಂತೇಳಿ ಕಳೆದ ನಾನು ವೀಡಿಯೋಗಳಲ್ಲೂ ಕೂಡ ತಿಳಿಸಿದೆ, ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಯಾವಾಗ ರಿಲೀಸ್ ಮಾಡ್ತಾ ಇದ್ದಾರೆ ಅಂಥೇಳಿ. ಸೊ ಈಗ ಬಂದಿರುವಂಥ ಲೇಟೆಸ್ಟಾಗಿ ಅಪ್ಡೇಟ್ಸ್ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ಹತ್ತನೇ ತಾರೀಕು ಒಳಗಡೆ ಎಲ್ಲ ಒಂದು ಮಹಿಳೆಯರ ಬ್ಯಾಂಕ್ ಖಾತೆಗೆ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಇದೇ ತಿಂಗಳು ಅಂದರೆ ಜನವರಿ ತಿಂಗಳಲ್ಲಿ ಸಂಕ್ರಾಂತಿ ಹಬ್ಬ ಏನಿದೆ ಅದಕ್ಕಿಂತ ಮುಂಚೆನೇ ಎಲ್ಲ ಒಂದು ಗೃಹಲಕ್ಷ್ಮಿಯರ ಹದಿನಾರನೇ ಕಂತಿನ ಹಣ ಎಲ್ಲ ಹಣವನ್ನು ಕೂಡ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ಲೇಟೆಸ್ಟಾಗಿ ಕೊಟ್ಟಿರುವಂಥ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಇದು ಮೊದಲನೇ ಗುಡ್ ನ್ಯೂಸ್ ಅಂತ ಆಗಿರುತ್ತೆ. ಸೊ ಹಾಗಾದರೆ ಎರಡನೇ ಗುಡ್ ನ್ಯೂಸ್ ಏನಪ್ಪ ಅಂತೇಳಿ ನೀವು ಕೇಳೋದಾದರೆ, ಸೊ ಸುಮಾರು ದಿನಗಳ ಹಿಂದೆ ಏನು ಮಾಡಿದರು ಸರ್ಕಾರದವರು, ಎಲ್ಲ ಒಂದು ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಸೊ ಆ ಒಂದು ಕಾರ್ಡ್ಗಳು ಏನು ಮಾಡಿದ್ರು ಡಿಲೀಟ್ ಮಾಡ್ತಾ ಬರ್ತಾಯಿದ್ರು. ಆಗ ಸರ್ಕಾರದವರು ಹೇಳಿದರು, ಸೊ ಗೃಹಲಕ್ಷ್ಮಿಯರ ಒಂದು ಬ ಏನು ಗೃಹಲಕ್ಷ್ಮಿ ಇರ್ತಾರೆ ಅಂಥವರ ರೇಷನ್ ಕಾರ್ಡ್ ಡಿಲೀಟ್ ಆಯಿತು ಅಂದರೆ ಅಂಥವ್ರಿಗೆ ಗೃಹಲಕ್ಷ್ಮಿ ಹಣ ಬರಲ್ಲ ಅಂತೇಳಿ. ಸೊ ಈಗಲೂ ಕೂಡ ಸಾಕಷ್ಟು ಬಿ ಪಿ ಎಲ್ ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ಎಲ್ಲ ಕಾರ್ಡ್ಗಳು ಕೂಡ ಡಿಲೀಟ್ ಆಗ್ತಾ ಇದ್ದಾವೆ. ಸೊ ಎಲ್ಲ ಜನಗಳಿಗೆ ಕೂಡ ಇದೊಂದು ಡೌಟ್ ಇತ್ತು. ಅದಕ್ಕೆ ಸರ್ಕಾರದವರು ಕ್ಲಾರಿಫಿಕೇಷನ್ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ ಪಡಿತಾ ಇದ್ದಂಥವ್ರದ್ದು ರೇಷನ್ ಕಾರ್ಡ್ ಏನಾದರೂ ಡಿಲೀಟ್ ಆಯಿತು ಅಂದರೆ ಖಂಡಿತವಾಗ್ಲೂ ಕೂಡ ಅವ್ರಿಗೆ ಗೃಹಲಕ್ಷ್ಮಿ ಹಣ ನಿಲ್ಲಿಸಲ್ಲ. ಅವ್ರಿಗೆ ಪ್ರತಿ ತಿಂಗಳು ಯಾವ ಥರ ಹಣ ಬರ್ತಾಯಿತ್ತು ಅದೇ ರೀತಿ ಕೂಡ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಕೂಡ ಒಂದು ಬೀಳುತ್ತೆ ಅಂತ ಇಲ್ಲಿ ಲೇಟೆಸ್ಟಾಗಿ ಕೊಟ್ಟಿರುವಂಥ ಅಪ್ಡೇಟು ಅಂತಲೇ ಹೇಳ್ಬೋದು. ಸೊ ಇದು ಎರಡನೇ ಅಪ್ಡೇಟ್ ಆಗಿರುತ್ತೆ. ಹಾಗಾದರೆ ಮೂರನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿ ನೀವು ಕೇಳೋದಾದರೆ, ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಪಡ್ಕೊಳ್ತಾ ಯಾರೆಲ್ಲ ಪಡ್ಕೊಳ್ತಾ ಇದ್ದಾರೆ ಅಂಥವ್ರಿಗೆ ಇಲ್ಲಿ ಒಂದು ಕ್ಲಾರಿಫಿಕೇಷನನ್ನು ಕೊಟ್ಟಿದ್ದಾರೆ ಸರ್ಕಾರದವರು. ಏನಪ್ಪ ಒಂದು ಕ್ಲಾರಿಫಿಕೇಷನ್ ಅಂದರೆ, ಇಲ್ಲಿವರೆಗೂ ಕೂಡ ನೀವು ಇಲ್ಲಿವರೆಗೂ ಕೂಡ ಯಾರೆಲ್ಲ ಹದಿನೈದನೇ ಕಂತಿನ ಹಣ ಪಡ್ಕೊಂಡಿದ್ದೀರಾ ಅಂಥವ್ರಿಗೆ ಯಾವುದೇ ರೀತಿಯ ಒಂದು ಲೇಟ್ ಆಗದೆ, ಏನೂ ಕೂಡ ಪ್ರಾಬ್ಲಮ್ ಆಗದೆ ಹದಿನಾರನೇ ಕಂತಿನ ಹಣ ಕೂಡ ಬಂದು ಬೀಳುತ್ತೆ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಅದೇ ನೀವೇನಾದರೂ ಒಂದು ವೇಳೆ ಹದಿನಾಲ್ಕನೇ ಕಂತಿನ ಹಣ ಮಾತ್ರ ಪಡ್ಕೊಂಡಿದ್ದೀರಾ, ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಅಂಥವ್ರಿಗೆ ಸರ್ಕಾರದವರು ಕೊಟ್ಟಿರೋವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಪ್ಪ ಅಂದರೆ ಅಂಥವ್ರಿಗೆ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಲೇಟಾಗಿ ಬರುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಏನಕ್ಕೆ ಅಂತಂದರೆ ಮೊದಲು ಪೆಂಡಿಂಗ್ ಇರುವಂಥ ಹಣವನ್ನು ಕ್ಲಾ ಇದು ಮಾಡ್ಕೊಳ್ತಾರೆ, ಅಂದರೆ ಪೆಂಡಿಂಗ್ ಇರುವಂಥ ಹಣ ಕ್ಲಿಯರ್ ಮಾಡ್ಕೊಳ್ತಾರೆ. ಅದಾದ ಮೇಲೆ ಹದಿನಾರನೇ ಕಂತಿನ ಹಣ ಬರುತ್ತೆ ಅಂತ ಇಲ್ಲಿ ಲೇಟೆಸ್ಟಾಗಿ ಸಿಕ್ಕಿರುವಂಥ ಅಪ್ಡೇಟ್ಸು. ಸೊ ಈ ಮೂರು ಅಪ್ಡೇಟ್ಗಳು ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು ಗೃಹಲಕ್ಷ್ಮಿ ಕಡೆಯಿಂದ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋ ಕೂಡ ಲೈಕ್ ಮಾಡಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರೆಲ್ಲರೂ ಕೂಡ ಇವತ್ತಿನ ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.